ಪ್ಯಾಲೇಸ್ ಗ್ರೌಂಡ್ನಲ್ಲಿ ಭಾರತದ ಅತಿ ದೊಡ್ಡ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ B2B ಮೇಳ. ಜುಲೈ 29ರಿಂದ 3 ದಿನಗಳ ಕಾಲ ಟಾಪ್ 100ಕ್ಕೂ ಹೆಚ್ಚು ಗಾರ್ಮೆಂಟ್ಸ್ ಬಟ್ಟೆಗಳ ಪ್ರದರ್ಶನ ಮೇಳ. ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ವತಿಯಿಂದ ಅರಮನೆ ಪ್ರಿನ್ಸಸ್ ಶೀರನ್ ಸಭಾಂಗಣದಲ್ಲಿ ಇದೇ ತಿಂಗಳು ಜುಲೈ 29, 30, 31ನೇ 3 ದಿನಗಳ ಕಾಲ 30ನೇ ಸಿಗಾ ಫೇರ್ ಪ್ರದರ್ಶನ B2B ಮೇಳ. ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಅನುರಾಗ್ ಸಿಂಗ್ಲಾ, ಉಪಾಧ್ಯಕ್ಷ ನರೇಶ್ ಲಖನ್ಪಾಲ್, ಕಾರ್ಯದರ್ಶಿ ರಾಜೇಶ್ ಚಾವತ್, ಖಜಾಂಚಿ ತೇಜಸ್ ಮೆಹ್ತಾ, ಗೋವಿಂದ ಮುಂದ್ರಾ, ನಿರ್ದೇಶಕ ರಾಜ್ ಟೇಕಡಿವಾಲ್ ರವರು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದರು. ಅಧ್ಯಕ್ಷರಾದ ಅನುರಾಗ್ ಸಿಂಗ್ಲಾ ಅವರು ಮಾತನಾಡಿ, ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಗಾರ್ಮೆಂಟ್ಸ್ ಉದ್ಯಮಕ್ಕೆ ಹೊಸ ದಾರಿಯತ್ತ ಸಾಗುತ್ತಿದೆ. ಕಳೆದ 30 ವರ್ಷಗಳಿಂದ ಗಾರ್ಮೆಂಟ್ಸ್ ಉದ್ಯಮಕ್ಕೆ ನಮ್ಮ ಅಸೋಸಿಯೇಷನ್ ಕೈಜೋಡಿಸಿದೆ. ದಕ್ಷಿಣ ಭಾರತ, ಉತ್ತರ ಭಾರತ ಗಾರ್ಮೆಂಟ್ಸ್ ಉದ್ಯಮಿಗಳು ಪಾಲ್ಗೊಳ್ಳಲಿದ್ದಾರೆ. ಹೋಲ್ಸೇಲ್ ಮತ್ತು ರಿಟೇಲ್ಸ್ ಮಾರಾಟಗಾರರಿಗೆ ಉತ್ತಮ ವೇದಿಕೆ, ಉದ್ಯಮದಲ್ಲಿ ಲಾಭ ಗಳಿಸಲು ಸಹಕಾರಿಯಾಗಿದೆ ಸಿಗಾ ಫೇರ್ ಪ್ರದರ್ಶನ ಮೇಳ. ಹೋಲ್ಸೇಲ್ ಮತ್ತು ರಿಟೇಲ್ಸ್ ಮಾರಾಟಗಾರರಿಗೆ ಉತ್ತಮ ವೇದಿಕೆ, ಉದ್ಯಮದಲ್ಲಿ ಲಾಭ ಗಳಿಸಲು ಸಹಕಾರಿಯಾಗಿದೆ ಸಿಗಾ ಫೇರ್ ಪ್ರದರ್ಶನ ಮೇಳ. ಸರಿಸುಮಾರು 200 ಕೋಟಿ ರೂಪಾಯಿ ವಹಿವಾಟು ನಡೆಯಲಿದೆ. ಮಹಿಳಾ ಉದ್ಯೋಗಿಗಳಿಗೆ ಗಾರ್ಮೆಂಟ್ಸ್ ಉದ್ಯಮಕ್ಕೆ ತೊಡಗಲು ಅನುಕೂಲ ವಾತಾವರಣ ನಿರ್ಮಿಸಲಾಗಿದೆ. ಬೆಂಗಳೂರು, ಬಳ್ಳಾರಿ ನಗರದಲ್ಲಿ ಗಾರ್ಮೆಂಟ್ಸ್ ಉದ್ಯಮಕ್ಕೆ ಉತ್ತಮ ಭವಿಷ್ಯವಿದೆ. ಇಡೀ ವಿಶ್ವಕ್ಕೆ ಬ್ರಾಂಡೆಡ್ ಬಟ್ಟೆಗಳು ನಮ್ಮಲ್ಲಿ ತಯಾರಿಕೆಯಾಗುತ್ತದೆ. ಕಾರ್ಮಿಕ ಕಾನೂನು ಮತ್ತು ಆರ್ಥಿಕ ಸಂಕಷ್ಟ ಎದುರಿಸುತ್ತಿರುವ ಉದ್ಯಮಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಗಾರ್ಮೆಂಟ್ಸ್ ಉದ್ಯಮಕ್ಕೆ ಸಹಕಾರ ನೀಡಬೇಕು. ಸಿಗಾ ಮೇಳದ ಪ್ರದರ್ಶನದಲ್ಲಿ 100ಕ್ಕೂ ಹೆಚ್ಚು ಬ್ರ್ಯಾಂಡ್ಗಳು, ಕಂಪನಿಗಳು ಭಾಗವಹಿಸಲಿದೆ. ಪುರುಷರು, ಮಹಿಳೆಯರು ಮತ್ತು ಮಕ್ಕಳು ಮದುವೆಯ ಉಡುಪುಗಳು, ಜನಾಂಗೀಯ ಉಡುಪುಗಳು, ಕ್ಯಾಶುಯಲ್ ಮತ್ತು ಔಪಚಾರಿಕ ಉಡುಪುಗಳು, ಡೆನಿಮ್ಗಳು, ಪಾಶ್ಚಾತ್ಯ ಉಡುಪುಗಳು, ಲೌಂಜ್ ಉಡುಪುಗಳು, ಚಳಿಗಾಲದ ಉಡುಪುಗಳು ಮತ್ತು ಪರಿಕರಗಳು ಲಭ್ಯವಿದೆ. ರಾಜ್ಯ ಜವಳಿ ಸಚಿವರು, ಗಣ್ಯ ಮಹನೀಯರುಗಳು ಆಗಮಿಸಲಿದ್ದಾರೆ. ಸಾರ್ವಜನಿಕರಿಗೆ ಉಚಿತ ಪ್ರವೇಶ ಎಂದು ಹೇಳಿದರು.
India Garment Association, we are organizing 30th edition of South India Garment Fair. We call it SIGA Fair on 29, 30 and 31st July at Palace Ground, Princess Shrine, Gate number 9. In this fair, we are displaying the maximum and the latest trends in garments, wedding wear, ethnic wear, casuals, formals, denims, children wear, children ethnics, all type of latest garments with latest fashion we are displaying here, as well as this Related industry like photography, collapsible furniture, and accounting system, all those are also displaying their product for retailers. So we are expecting more than 2,000 retailers from the region. From 300 radius, we are expecting about 2,000 retailers to visit and to take advantage of this opportunity, the ultimate solution for their requirements.
South India garment ಅಸೋಸಿಯೇಷನ್ದು 3 ದಿನದ್ದು ಗಾರ್ಮೆಂಟ್ ಎಕ್ಸಿಬಿಷನ್ ಇದೆ. 29, 30, 31, 3 ದಿನ. ಈ ಗಾರ್ಮೆಂಟ್ ಎಕ್ಸಿಬಿಷನಲ್ಲಿ ಎಲ್ಲ ಇಂಡಿಯಾಯಿಂದ ಎಲ್ಲ ಮ್ಯಾನುಫ್ಯಾಕ್ಚರ್ಸ್ ಬಂದು ಅವ್ರ ಸ್ಟಾಲ್ ಹಾಕಿದ್ದಾರೆ. ಅವ್ರ latest collections, ladies wear, children's wear, men's wear ಎಲ್ಲ ಇದು ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಸೊ ನಾವು ಇನ್ವಿಟೇಷನ್ ಕೊಟ್ಟಿದ್ದೀವಿ ಎಲ್ಲ ರಿಟೇಲರ್ಸ್, ಕರ್ನಾಟಕನಲ್ಲಿ ಎಷ್ಟು ರಿಟೇಲರ್ಸ್ ಇದೆ, ಅವ್ರ ಪ್ರಾಡಕ್ಟ್ ಸೇಲ್ ಮಾಡಬೇಕಂತ ಸೋರ್ಸ್ ಮಾಡಬೇಕಾಗಿ ಇದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಇದೆ. ಬಂದು ಇಲ್ಲಿ ಒಳ್ಳೆ ಕಲೆಕ್ಷನ್ಸ್ ನೋಡ್ಬೋದು. ಹೊಸ ಫ್ಯಾಬ್ರಿಕ್ಸ್ ಯೂಸ್ ಮಾಡಿರೋದು ಲೇಡೀಸ್ನಲ್ಲಿ, different different fabrics, new collections, ಅವ್ರ may focus on the Make in India products ಎಲ್ಲ ಏನಿದೆ ಅದಕ್ಕೆ ನಾವು ಡೆವಲಪ್ ಮಾಡ್ತಾ ಇದ್ದೀವಿ. ಸೊ ಇದು good platform for the retailers and manufacturers. So ಅವ್ರದ್ದು ಎಲ್ಲ ಈ ಬ್ರಿಡ್ಜ್ ಥರ ನಾವು ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲರಿಗೆ ಇದು ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟು ಕರ್ನಾಟಕನಲ್ಲಿ ಬಿಸ್ನೆಸ್ ಆಗೋದು ಮತ್ತು ರಿಟೇಲರ್ಸ್ಗೆ ಒಳ್ಳೆ ಬಿಸ್ನೆಸ್ ಆಗೋದು ಅಂತೂ ಫೋರ್ತ್ ಕಮಿಂಗ್ ಸೀಸನ್ಗೆ ಇದು ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದೀವಿ ನಾವು. 3 ದಿನ, 29, 30, 31, morning 10:30ಯಿಂದ 8 ಓ ಕ್ಲಾಕ್. ಕಾಲೇಜಿಂದ ಪ್ರತಿ ಸತಿ ನಾವು ಸ್ಪೆಷಲೈಸೇಷನ್ ಅಂತ ಹೊಸ ಕಲೆಕ್ಷನ್ಸ್, ಎವ್ರಿ ಇಯರ್ ವರ್ಷ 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 ಫ್ಯಾಷನ್ ಚೇಂಜ್ ಆಗ್ತಾ ಇರುತ್ತೆ, ಫಿಟ್ಟಿಂಗ್ಸ್ ಚೇಂಜ್ ಆಗ್ತಾ ಇರುತ್ತೆ. ಸೊ ಮ್ಯಾನುಫ್ಯಾಕ್ಚರ್ಸ್ ಏನು ಡೆವಲಪ್ ಮಾಡ್ತಾ ಇರ್ತಾರೆ, ಅದು ಶೋಕೇಸ್ ಮಾಡ್ತಾರೆ ಇಲ್ಲೇ. ಮತ್ತೊಬ್ರಿಗೆ ಮೇನ್ ಅವಕಾಶ ಏನಿದೆ ಅಂತ ಅವ್ರ ಸೋರ್ಸಿಂಗ್ ಈಸಿ ಆಗುತ್ತೆ. ಅವ್ರ ಅಂಗಡಿನಲ್ಲಿ ಏನೇನು ಇಡಬೇಕು ಅಂತ ಅವ್ರಿಗೆ ಗೊತ್ತಿಲ್ಲ, ಎಲ್ಲಿಂದ ಪರ್ಚೇಸ್ ಮಾಡಬೇಕು, ಎಲ್ಲಿ ಸಿಗತ್ತೆ ಅಂತ. ಈ ಪ್ಲ್ಯಾಟ್ಫಾರ್ಮ್ ಎಕ್ಸಿಬಿಷನ್ ಬಂದರೆ ಅವ್ರಿಗೆ ಕಾಂಟ್ಯಾಕ್ಟ್ ಸಿಗತ್ತೆ, ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆಗಿಬಿಡುತ್ತೆ ಅವ್ರಿಗೆ.